ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ಹಿಂದಿನ ತರಗತಿಯಲ್ಲಿ ನಿಮಗಾಗಲೇ ಬೀಜಗಣಿತದ ಪರಿಕಲ್ಪನೆಗಳು ಆಧರಿಸಿ ಬೀಜೋಕ್ತಿಗಳು, ಬೀಜ ಪದಗಳು, ಬಹುಪದಗಳು, ಸಹಗುಣಕಗಳು, ಅಪವರ್ತನಗಳು ಮುಂತಾದ ಮೂಲ ಪರಿಕಲ್ಪನೆ ಬಳಕೆ ತಿಳ್ಕೊಂಡಿದ್ದೆ. ಆ ನಿಟ್ಟಿನಲ್ಲಿ ಬಹುಪದೋಕ್ತಿಗಳು ಬಂದಾಗ ಆ ಬಹುಪದೋಕ್ತಿಗಳಂದೇನಂತ ಹೇಳ್ತೀರಿ? ಋಣಾತ್ಮಕವಲ್ಲದ ಘಾತಾಂಕಗಳನ್ನು ಹೊಂದಿರುವ ಚರಾಕ್ಷರಗಳನ್ನು ಒಳಗೊಂಡ ಬಹು ಬೀಜೋಕ್ತಿಯನ್ನು ಬಹುಪದೋಕ್ತಿ ಅಂತ ಕರಿತೀವಿ. ಹಾಗೆ ಆ ಬಹುಪದೋಕ್ತಿ ವಿಧಗಳಂದಾಗ ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿ ಅಂತ ಹೇಳ್ತೀರಿ. ಅದು ಏಕಪದೋಕ್ತಿ ಅಂದಾಗ ಬೀಜೋಕ್ತಿಗಳ ಸಮೂಹದಲ್ಲಿ ಒಂದು ಪದ ಇದೆ. ದ್ವಿಪದೋಕ್ತಿ ಅಂತ ಹೇಳಿದಾಗ ಆ ಬಹುಪದಗಳ ಗುಂಪು ಏಳು ಪದಗಳು ಮಾತ್ರ ಹೊಂದಿರುತ್ತೆ. ತ್ರಿಪದೋಕ್ತಿ ಅಂದಾಗ ಸಂಪೂರ್ಣ ಬೀಜೋಕ್ತಿಗಳ ಸಮೂಹದಲ್ಲಿ ಮೂರು ಪದಗಳು ಮಾತ್ರ ಕಾಣ್ತೀವಿ. ಈಗ ಮೂರಕ್ಕಿಂತ ಹೆಚ್ಚಿನ ಪದಗಳು ಕೂಡ ಇರ್ಬೋದು, ಆದರೆ ಅವನ್ನ ನಮ್ಮ ಪ್ರಶ್ನೆಯಲ್ಲಿ ಗುಂಪಿಗೆ ಸೇರಿದ ಪದ ಅಂತ ಹೇಳ್ತಾರೆ. ಹಾಗಿದ್ದಾಗ ಇಲ್ಲ ನಾನು ಕೆಲವು ಬಹುಪದಗಳ ಗುಂಪನ್ನು ಕೊಟ್ಟಿದ್ದೇನೆ. ಆ ಗುಂಪಲ್ಲಿ ನೀವು ಆಯ್ಕೆ ಮಾಡಬೇಕಾಗಿರುವಂಥ ಸಂಗತಿ ಅಂದರೆ ಅದರಲ್ಲಿ ಏಕಪದೋಕ್ತಿ ಯಾವುದು, ದ್ವಿಪದೋಕ್ತಿ ಯಾವುದು, ತ್ರಿಪದೋಕ್ತಿ ಯಾವುದು ಆಯ್ಕೆ ಮಾಡಬೇಕು. ಅದಾದ ನಂತರ ಮೂರು ಪದಗಳಿಗಿಂತ ಹೆಚ್ಚು ಪದಗಳನ್ನು ಹೊಂದಿರುವಂತಹ ಬಹುಪದಗಳನ್ನು ಕಾಣ್ತೇವೆ. ಬಟ್ ನಮ್ಮ ಪ್ರಶ್ನೆಯಲ್ಲಿ ಅದನ್ನು ಗುಂಪಿಗೆ ಸೇರಿದ ಬಹುಪದೋಕ್ತಿ ಅಂತ ಕರಿತೇವೆ. ಓಕೆ, ಪ್ರಶ್ನೆ ಆಗಿದೆ ಬಹುಪದೋಕ್ತಿಗಳು ವರ್ಗೀಕರಿಸಿ ಅಂತ ಹೇಳಿದೆ. ಆಗ ನಿಮಗೆ ಬರಬೇಕಾಗಿರ್ತಕ್ಕಂಥದ್ದು ವರ್ಗೀಕರಿಸಿರಿ ಅಂದಾಗ ಮೊದಲನೇದು ಯಾವುದು ವಿಧ? ಏಕಪದೋಕ್ತಿ. ಎರಡನೇ ವಿಧ ದ್ವಿಪದೋಕ್ತಿ, ಮೂರನೇ ವಿಧ ಆ ತ್ರಿಪದೋಕ್ತಿ ಅಲ್ವಾ? ಈ ಮೂರು ವಿಧಗಳಾಗಿದೆ. ಬಟ್ ನಿಮಗೆ ಗೊತ್ತಿದೆ, ಮೂರು ಪದಗಳಿಗಿಂತ ಹೆಚ್ಚಿಗೆ ಇದ್ರೆ ಅದನ್ನ ಬಹುಪದ ಅಂತ ಹೇಳ್ತೀರಿ. ನಮ್ಮ ಪ್ರಶ್ನೆ ಏನಿದೆ, ಮೂರು ಪದಗಳು ಗುರುತಿಸ್ಬೇಕು, ಹೆಚ್ಚಿನ ಪದಗಳಿದ್ರೆ ಅದನ್ನ ಗುಂಪಿಗೆ ಸೇರದ ಬಹುಪದೋಕ್ತಿ ಅಂತ ಹೇಳ್ತೇವೆ. ಅವುಗಳನ್ನ ನೀವು ಗುರುತಿಸ್ಬೇಕು. ಗುಂಪಿಗೆ ಸೇರದ ಬಹುಪದೋಕ್ತಿ ಅಲ್ವಾ? ನೀವು ನೋಡ್ತಾ ಇದ್ದೀರಿ, ಆ ಗುಂಪುಗಳನ್ನ ಪರಿಗಣಿಸಿದ್ರೆ ಕಾಣ್ತಾ ಇದೆಯಾ? X plus Y thousand, X plus X square plus X cube plus X to the power of four, seven plus Y plus ಐದು ಎಕ್ಸ್, ಎರಡು ವೈ ಮೈನಸ್ ಮೂರು ವೈ ಸ್ಕ್ವೇರ್, ಎರಡು ವೈ ಮೈನಸ್ ಮೂರು ವೈ ಸ್ಕ್ವೇರ್ ಪ್ಲಸ್ ನಾಲ್ಕು ವೈ ಕ್ಯೂಬ್, ಐದು ಎಕ್ಸ್ ಮೈನಸ್ ನಾಲ್ಕು ವೈ ಪ್ಲಸ್ ಮೂರು ಎಕ್ಸ್ ವೈ, ನಾಲ್ಕು ಝೆಡ್ ಮೈನಸ್ ಹದಿನೈದು Z square, A B plus B C plus C D plus D A, P Q R, P square Q plus P Q square, ಎರಡು ಪಿ ಪ್ಲಸ್ ಎರಡು ಕ್ಯೂ. ಸುಮಾರು ಹನ್ನೆರಡು ಬೀಜೋಕ್ತಿಗಳನ್ನು ಹೊಂದಿರುವಂತಹ ಗುಂಪಿನಲ್ಲಿ ಏಕಪದೋಕ್ತಿಗಳು ಯಾವುವು ಅಂತ ನೀವು ಗುರುತಿಸಬೇಕು. ಆರಂಭದಲ್ಲಿ ಹೇಳಿದೆ, ನೀವು ಅದನ್ನು ಗುರುತಿಸುವಾಗ ನೀವು ಒಂದೇ ಒಂದು ಪದವನ್ನು ಹೊಂದಿರುವಂತಹ ಯಾವುದು ಬೀಜ ಪದ ಯಾವುದು, ಇಡೀ ಸಮೂಹವನ್ನು ನೀವು ಗುರುತಿಸಿದಾಗ ನಿಮಗೆ ಸಿಗುವಂಥದ್ದು, ನಾನು ವೃತ್ತ ಹಾಕಿದ್ದೆ ನೋಡಿ, ಈ ಎರಡು ಮಾತ್ರ ಸಿಗ್ತದೆ. ಒಂದೇ ಒಂದು ಪದ ಹೊಂದಿರುವ ಬೀಜೋಕ್ತಿ. ಇನ್ನು ಉಳಿದ ಕಡೆ ಎರಡು ಪದ ಇದೆ, ಮೂರು ಪದ ಇದೆ, ನಾಲ್ಕು ಪದ ಇದೆ. ನನಗೆ ಬೇಡ, ನನಗೆ ಬೇಕಾಗಿರ್ತಕ್ಕಂಥದ್ದೇನು ಏಕಪದ. ಹಾಗಿದ್ದಾಗ ಆ ಏಕಪದ ಯಾವುದು? ಒಂದು ಸಾವಿರ. ಇನ್ನೊಂದು ಯಾವುದು? P Q R. ಇದು ಏಕಪದೋಕ್ತಿ ಅಂತೀವಿ. ಹಾಗಾದರೆ ದ್ವಿಪದೋಕ್ತಿ ಅಂತ ಹೇಳ್ತೀವಿ. ದ್ವಿಪದೋಕ್ತಿ ಅಂದ್ರೆ ಏನು? ಎರಡು ಪದಗಳಿರ್ಬೇಕು ಅಲ್ವಾ? ಹಾಗಾದ್ರೆ ಎರಡು ಪದಗಳನ್ನು ಹೊಂದಿರುವಂತಹ ಬೀಜೋಕ್ತಿ ಯಾವುದು ನೋಡಿ. ನೋಡಿ ಮಕ್ಕಳೇ, ಕಾಣ್ತಾ ಇದೆಯಾ? ಎಕ್ಸ್ ಪ್ಲಸ್ ವೈ ಒಂದು, ನೆಕ್ಸ್ಟ್ ಇನ್ನೊಂದೆಲ್ಲಿದೆ ನೋಡಿ. ಹಾ, ಇನ್ನೊಂದಿದೆ ಎರಡು ವೈ ಮೈನಸ್ ಮೂರು ವೈ ಸ್ಕ್ವೇರ್. ಮಕ್ಕಳೇ, ನಾನು ಏಕಪದೋಕ್ತಿ ಅಂದವಾಗ ಒಂದು ವೃತ್ತವನ್ನು ಹಾಕಿದೆ. ಈಗ ದ್ವಿಪದೋಕ್ತಿ ಅಂದಾಗ ಅಡಿಗೆರೆ ಆಗ್ತಾ ಇದೆ ನೋಡಿ. ಆ ಅಡಿಗೆರೆ ಪದಗಳೇ ದ್ವಿಪದೋಕ್ತಿಗಳಂತ ಹೇಳ್ತೇವೆ. ಹಾಗಿದ್ದಾಗ ಮತ್ತೊಂದೆಷ್ಟು ಇದ್ದಾವೆ, ಯಾವುವು? ಹಾ, ನಾಲ್ಕು ಝೆಡ್ ಮೈನಸ್ ಹದಿನೈದು ಝೆಡ್ ಸ್ಕ್ವೇರ್, ಹೌದು, P square Q plus P Q square, ಎರಡು ಪಿ ಎರಡು ಕ್ಯೂ ಅಲ್ವಾ? ಸುಮಾರು ನೀವು ಗುರುತಿಸಿರ್ತಕ್ಕಂಥದ್ದು ಐದು ಬೀಜೋಕ್ತಿಗಳನ್ನು ಗುರುತಿಸಿದಲ್ವಾ, ಅವನ್ನ ದ್ವಿಪದೋಕ್ತಿಗಳ ಗುಂಪಿನಲ್ಲಿ ಬರೀರಿ ಅಲ್ವಾ? ಎಕ್ಸ್ ಪ್ಲಸ್ ವೈ, ಹಾ ನೆಕ್ಸ್ಟ್ ಹಾ ಎರಡು ವೈ ಹಾ ಮೈನಸ್ ಮೂರು ವೈ ಸ್ಕ್ವೇರ್, ಅಗೈನ್ ನಾಲ್ಕು ಝೆಡ್ ಹಾ ಮೈನಸ್ ಹದಿನೈದು Z square, again P square Q plus P Q square, ಇನ್ನೊಂದಿದೆ ಎರಡು ಪಿ ಪ್ಲಸ್ ಎರಡು ಕ್ಯೂ ಅಲ್ವಾ? ಕಾಣ್ತಾ ಇತ್ತ? ಹಾಗಾದರೆ ನೆಕ್ಸ್ಟ್ ಅನ್ನು ನೋಡಬೇಕಾಗಿರೋದೇನು? ತ್ರಿಪದೋಕ್ತಿ. ಮೂರು ಪದಗಳನ್ನು ಒಳಗೊಂಡಿರುವ ಬೀಜೋಕ್ತಿ ಯಾವುದು? ಗುರ್ತು ಮಾಡಿ.
ಹಾ, ಯಾವ್ದು ಮಾಡ್ತೀರಿ? ಮೂರು ಪದಗಳನ್ನು ಒಳಗೊಂಡಿರುವಂಥದ್ದು. ಹಾ, ಇಲ್ಲಿ ನಾಲ್ಕು ಪದ ಇದೆ, ಇದು ಬರಲ್ಲ. ಇಲ್ಲಿ ನೋಡಿ, ನಾನು ಮೇಲ್ಭಾಗ ಹಾಕ್ತಿದ್ದೀನಲ್ಲ, ತಲೆ ಬರಹದ ಗೆರೆ ಹಾಕ್ತಾ ಇದ್ದೀನಲ್ಲ, ಅದು ಏಳು ಪ್ಲಸ್ ವೈ ಪ್ಲಸ್ ಐದು ಎಕ್ಸ್, ಎರಡು ವೈ ಮೈನಸ್ ಮೂರು ವೈ ಸ್ಕ್ವೇರ್ ಪ್ಲಸ್ ನಾಲ್ಕು ವೈ ಕ್ಯೂಬ್, ಐದು ಎಕ್ಸ್ ಮೈನಸ್ ನಾಲ್ಕು ವೈ ಪ್ಲಸ್ ಮೂರು ಎಕ್ಸ್ ವೈ. ಮತ್ತೇನಾದ್ರು ಇದೆಯಾ? ಇಲ್ಲ. ಈ ಮೂರು ತಾನೇ ಬರುವಂಥದ್ದು. ನೋಡಿ, ಏಳು ಪ್ಲಸ್ ವೈ ಪ್ಲಸ್ ಐದು ಎಕ್ಸ್. ಇನ್ನೊಂದು ನೋಡಿ, ಎರಡು ವೈ ಮೈನಸ್ ಮೂರು ವೈ ಸ್ಕ್ವೇರ್ ಪ್ಲಸ್ ನಾಲ್ಕು ವೈ ಕ್ಯೂಬ್. ಹಾಗೆ ಇನ್ನೊಂದು ಐದು ಎಕ್ಸ್ ಮೈನಸ್ ನಾಲ್ಕು ವೈ ಪ್ಲಸ್ ಮೂರು ಎಕ್ಸ್ ವೈ ಅಲ್ವಾ? ಹಾಗಾದ್ರೆ ಗುಂಪಿಗೆ ಸೇರದ ಬಹುಪದೋಕ್ತಿ ಅಂದ್ರೆ ಮೂರಕ್ಕಿಂತ ಹೆಚ್ಚಿನ ಪದಗಳಿರುವಂಥದ್ದು. ನೋಡಿ, ಇಲ್ಲಿ ಅಡಿಗೆರೆ, ತಲೆಬರಹದ ಗೆರೆ, ವೃತ್ತಗಳಿರುವ ಆ ಪದಗಳೇ ನಾಲ್ಕು ಪದಗಳನ್ನು ಹೊಂದಿದೆ. ಅಂದಾಗ ಅದ್ಯಾವ್ದು ನೋಡಿ, X plus X square plus X to the power of four plus X to the power of four. ಇನ್ನೊಂದು ಯಾವುದು? A B plus B C plus C D plus D A. ಕಾಣ್ತಾ ಇದೆಯಾ? ಇವು ಗುಂಪಿಗೆ ಸೇರದ ಬಹುಪದೋಕ್ತಿ ಅಂದರೆ ಬಹುಪದೋಕ್ತಿ ವಿಧ ಅಲ್ಲ ಅಂತ ಹೇಳಲಿಕ್ಕೆ ಹೇಳಿರುವಂಥ ಒಂದು ಪದ ಪುಂಜ ಅಲ್ವಾ? ಹಾಗಿದ್ದಾಗ ನೀವು ಎಲ್ಲ ಬಹುಪದಗಳು ನೋಡಿದ್ರಿ. ಹಾಗಾದರೆ ಬೀಜ ಪದಗಳಂದ್ರೆ ಏನು, ಆ ಬೀಜ ಪದಗಳ ವಿಧಗಳ್ಯಾವು ಅಂತ ನೋಡೋಣ. ನಿಮಗೆ ಗೊತ್ತಿದೆ, ಸಜಾತಿ ಬೀಜ ಪದ ಮತ್ತು ವಿಜಾತಿ ಬೀಜ ಪದ ಅಂತ ಹೇಳ್ತಾರೆ. ಹಾಗಾದರೆ ಸಜಾತಿ ಬೀಜ ಪದ ಮತ್ತು ವಿಜಾತಿ ಬೀಜ ಪದಗಳಂದ್ರೆ ಏನು? ನೋಡಿ ಮಕ್ಕಳೇ, ಪ್ರಶ್ನೆ ಈ ರೀತಿ ಇದೆ: ಸಜಾತಿ ಮತ್ತು ವಿಜಾತಿ ಪದಗಳನ್ನಾಗಿ ವಿಂಗಡಿಸಿ. ಏಳು ಎಕ್ಸ್, ಹದಿನಾಲ್ಕು ಎಕ್ಸ್ ಮೈನಸ್ ಹದಿಮೂರು ಎಕ್ಸ್, ಐದು ಎಕ್ಸ್ ಸ್ಕ್ವೇರ್, ಏಳು ವೈ, ಏಳು ಎಕ್ಸ್ ವೈ ಮೈನಸ್ ಒಂಬತ್ತು ವೈ ಸ್ಕ್ವೇರ್ ಮೈನಸ್ ಒಂಬತ್ತು ಎಕ್ಸ್ ಸ್ಕ್ವೇರ್ ಮೈನಸ್ ಐದು ವೈ ಎಕ್ಸ್. ಇವುಗಳನ್ನ ಗಮನಿಸಿದಾಗ ಇಲ್ಲಿ ಸಜಾತಿ ಬೀಜ ಪದಗಳು ಮತ್ತು ವಿಜಾತಿ ಬೀಜ ಪದಗಳನ್ನು ಗುಂಪು ಮಾಡಬೇಕು. ಮಕ್ಕಳಿಗೆ ಕೇಳ್ತಾ ಇದೆ ನಿಮಗೆ, ಇಲ್ಲಿ ಬೀಜ ಪದಗಳು ಗುಂಪು ಮಾಡಿ ಅಂದಾಗ ಸಜಾತಿ ಅಂದರೆ ಒಂದೇ ತೆರನಾಗಿರ್ತಕ್ಕಂಥ ಬೀಜ ಪದಗಳನ್ನು ಹೇಳ್ತೇವೆ. ಅಲ್ಲಿ ಏನಾಗಿರುತ್ತೆ, ಘಾತಾಂಕ ಚರಾಕ್ಷರ ಒಂದೇ ಆಗಿರುತ್ತೆ, ಸಹಗುಣಕ ಭಿನ್ನವಾಗಿರುತ್ತೆ.
ಘಾತ ಸೂಚಿ ಮತ್ತು ಚರಾಕ್ಷರ ಒಂದೇ ಆಗಿದ್ದು ಸಹಗುಣಕಗಳು ಬೇರೆ ಬೇರೆ ಆಗಿರುವಂಥವನ್ನ ಸಜಾತಿ ಬೀಜ ಪದಗಳಂತ ಹೇಳ್ತೇವೆ. ಇನ್ನು ಅದರ ವಿರುದ್ಧ ವಿಜಾತಿ ಅಂದಾಗ ಚರಾಕ್ಷರ, ಘಾತ ಸೂಚಿ, ಸಹಗುಣಕ ಮೂರು ಕೂಡ ಭಿನ್ನವಾಗಿರ್ತವೆ. ಅವುಗಳನ್ನು ವಿಜಾತಿ ಬೀಜ ಪದಗಳು ಅಂತ ಹೇಳ್ತೇವೆ. ನೀವು ಆರಂಭದಲ್ಲೇ ನೋಡ್ತಾ ಇದ್ದೀರಿ, ಮೊದಲ ಮೂರು ಬೀಜ ಪದಗಳ ಬೀಜೋಕ್ತಿಗಳನ್ನು ಗಮನಿಸಿದಾಗ ಇವು ಮೂರು ಕೂಡ ಏನಾಗಿದ್ದಾವೆ? ಇವು ಚರಾಕ್ಷರ ಎಕ್ಸ್ ಅನ್ನು ಒಳಗೊಂಡಿದೆ, ಘಾತ ಸೂಚಿ ಒಂದಿದೆ, ಆದರೆ ಸಹಗುಣಕಗಳು ಮಾತ್ರ ಬೇರೆ ಬೇರೆ ಆಗಿದೆ. ಹಾಗಿದ್ದಾಗ ಇವುಗಳನ್ನು ನಾವು ಸಜಾತಿ ಬೀಜ ಪದ ಅಂತ ಹೇಳ್ಬೋದಲ್ಲ ಅಲ್ವಾ? ಹಾಗಾದ್ರೆ ಇದು ಒಂದು ಗುಂಪಾಯಿತು. ಮೊದಲನೇ ಗುಂಪಲ್ಲಿ ಅಲ್ವಾ, ಇದನ್ನ ಒಂದು ಗಣಾಂಶ ರೂಪದಲ್ಲೂ ಕೂಡ ಹೇಳ್ತಾರೆ. ಈ ಮೊದಲನೇದನ್ನ ಎ ಈಕ್ವಲ್ಸ್ ಏಳು ಎಕ್ಸ್ ಹದಿನಾಲ್ಕು ಎಕ್ಸ್ ಮೈನಸ್ ಹದಿಮೂರು ಎಕ್ಸ್ ಅಂತ ಹೇಳಿದ್ವಿ. ಅಂದ್ರೆ ಚರಾಕ್ಷರ ಎಕ್ಸ್ ಅನ್ನು ಹೊಂದಿರುವ ಘಾತ ಸೂಚಿ ಸಮವಾಗಿರುವ ಸಹಗುಣಕಗಳು ಬೇರೆ ಬೇರೆ ಆಗಿರುವ ಒಂದು ಸಜಾತಿ ಬೀಜ ಪದದ ಗುಂಪು. ಹಾಗಾದ್ರೆ ಇನ್ನೂ ಒಂದು ಗುಂಪಿದೆ ಸಮನಾಗಿರ್ತಕ್ಕಂಥದ್ದು. ಹಾಗಾದ್ರೆ ಆ ಚರಾಕ್ಷರ ಯಾವುದು? ಅದರ ಘಾತ ಸೂಚಿ ಎರಡಿದೆ ಅಲ್ವಾ? ಇಲ್ಲಿದೆ ನೋಡಿ, ಇಲ್ಲಿ ಅಡಿಗೆರೆ ಹಾಕಿದ್ದೇನೆ. ಇದು ಐದು ಎಕ್ಸ್ ಸ್ಕ್ವೇರ್ ಒಂದು ಗುಂಪಾದ್ರೆ ಇನ್ನೊಂದು ಗುಂಪು ಯಾವುದು? ಮೈನಸ್ ಒಂಬತ್ತು ಎಕ್ಸ್ ಸ್ಕ್ವೇರ್. ಹಾಗಿದ್ದಾಗ ಉಳಿದಂತಹ ನಾಲ್ಕು ಹಾ ಬೀಜ ಪದಗಳು ಕಾಣ್ತೀರಿ. ಆ ಬೀಜ ಪದಗಳೇನಾಗ್ತವೆ? ಸಹಗುಣಕ ಬೇರೆ ಇದೆ, ಆ ನಂತರ ಬೀಜ ಸಹಗುಣಕ ಸಂಖ್ಯಾ ಸಹಗುಣಕಗಳು ಬೇರೆ ಬೇರೆ ಇದೆ, ಘಾತ ಸೂಚಿಗಳು ಕೂಡ ಬೇರೆ ಬೇರೆ ಇದೆ. ಆದ್ರಿಂದ ಅವುಗಳನ್ನು ಏನಂತ ಕರಿಬೋದು? ವಿಜಾತಿ ಬೀಜ ಪದಗಳು ಅಂತ ಕರಿಬೋದಾ? ಅದನ್ನ ನಾನು ಒಂದು ಅಕ್ಷರಗಳ ಸೂಚಿಸ್ತೇನೆ, ಎನ್ ಈಕ್ವಲ್ಸ್. ಉಳಿದಿರ್ತಕ್ಕಂಥದ್ದು ಯಾವುದು? ಏಳು ವೈ, ಏಳು ಎಕ್ಸ್ ವೈ, ಇನ್ನೊಂದು ಯಾವುದು? ಮೈನಸ್ ಐದು ವೈ ಎಕ್ಸ್. ಕಾಣ್ತಾ ಇದೆಯಾ ನೋಡಿ ಮಕ್ಕಳೇ? ಘಾತ ಸೂಚಿ ಬೇರೆ ಬೇರೆ ಇದೆ, ಸಹಗುಣಕ ಬೇರೆ ಬೇರೆ ಆಗ್ತದೆ ಅಲ್ವಾ? ನಂತರ ಚರಾಕ್ಷರವನ್ನು ಕೂಡ ಬೇರೆ ಬೇರೆ ಆಗುತ್ತೆ. ಆದ್ರಿಂದ ಇವುಗಳನ್ನ ವಿಜಾತಿ ಬೀಜ ಪದ ಅಂತ ಹೇಳ್ತೀವಿ. ವಿಜಾತಿ ಮೀನ್ಸ್ ವಿರುದ್ಧವಾಗಿರ್ತಕ್ಕಂಥದ್ದು, ಸಮನಾದ ಹೋಲಿಕೆಯಲ್ಲಿರತಕ್ಕಂಥ ಪದಗಳನ್ನು ವಿಜಾತಿ ಬೀಜ ಪದಗಳು ಅಂತ ಹೇಳ್ತೇವೆ. ಆಗ್ಬೋದಾ ಮಕ್ಕಳೇ? ಹಾಗಿದ್ದಾಗ ಇನ್ನೂ ಒಂದು ಪ್ರಶ್ನೆ ನಾನು ನಿಮಗೆ ಹೇಳ್ತೇನೆ, ಇಲ್ಲಿ ಕೇಳಿಸ್ಕೊಳ್ಳಿ. ನಾನು ಇಲ್ಲಿ ಎರಡು ಪದಗಳು ಕೊಡ್ತೇನೆ ಗೃಹ ಕೆಲಸಕ್ಕೆ. ಏನಂದ್ರೆ ಮುಂದಿನ ಎರಡು ಸಜಾತಿ ಪದಗಳನ್ನು ಬರೀಬೇಕು. ಓಕೆ, ಎರಡು ಸಜಾತಿ ಪದಗಳನ್ನು ಬರೆಯಿರಿ.
ನಿರ್ದಿಷ್ಟವಾಗಿ ಇಂಥದೇ ಪದೋಕ್ತಿ ಬರೀಬೇಕು ಅಂತಿಲ್ಲ, ಆ ಸಂಕೇತವನ್ನು ಸೂಚಿಸುವಂತಹ ಪದೋಕ್ತಿ ಬರೆದ್ರೆ ಸಾಕು. ನೋಡಿ, ಮೊದಲನೇದು ಈ ರೀತಿ ಇದೆ, ಏಳು ಎಕ್ಸ್ ವೈ. ಈಗ ನಾನೇನು ಹೇಳ್ತೀನಿ, ಡ್ಯಾಶ್ ಹಾಕ್ತೇನೆ ಅಷ್ಟೇ. ಎರಡನೇದು ನಾಲ್ಕು ಎಂ ಎನ್ ಸ್ಕ್ವೇರ್. ನೆಕ್ಸ್ಟ್ ಮೂರನೇದು ಮೈನಸ್ ಏಳು ಪಿ. ಕೆಲವು ಮಕ್ಕಳು ನಾವು ಗೃಹ ಕೆಲಸ ಬೇಡ, ಇಲ್ಲೇ ಉತ್ತರ ಕೊಟ್ಬಿಡ್ತೀವಿ ಅಂತ ಹೇಳ್ತೀರಿ, ಅರ್ಥ ಆಗಿರುವಂಥ ಮಕ್ಕಳು ಅಲ್ಲ ಮಕ್ಕಳೇ. ನಮ್ಮ ಪ್ರಶ್ನೆ ಏನಿದೆ, ಇಲ್ಲಿ ಚರಾಕ್ಷರ ಎಕ್ಸ್ ವೈ ಇರ್ಬೇಕಷ್ಟೇ, ಸಂಖ್ಯಾ ಸಹಗುಣಾಂಕ ಬೇರೆ ಬೇರೆ ಇರ್ಬೋದು, ಘಾತ ಸೂಚಿ ಒಂದೇ ಇರ್ಬೋದು. ಹಾಗೆ ಮುಂದಿನ ಪದಾರ್ಥಗಳು ಹೇಳ್ಬಿಡಿ. ಹಾ ಹೌದು, ಹಾ ಮೈನಸ್ ಒಂಬತ್ತು ಎಕ್ಸ್ ವೈ ಒಪ್ಕೊಳ್ತೇವೆ. ಹಾ ನೆಕ್ಸ್ಟ್ ಹಾ ಎಂಟು ಎಕ್ಸ್ ವೈ ಒಪ್ಕೊಳ್ಬೋದು, ಹನ್ನೊಂದು ಎಕ್ಸ್ ವೈ ಒಪ್ಕೊಳ್ಬೋದು, ಅಥವಾ ಫ್ರಾಕ್ಷನ್ ಬರ್ಕೊಳ್ಳಿ, ಹನ್ನೊಂದು ಎಕ್ಸ್ ವೈ ಬೈ ಮೂರು ಎಕ್ಸ್ ವೈ ಒಪ್ಕೊಳ್ಬೋದು ಅಲ್ವಾ? ಹಾಗಿದ್ದಾಗ ಮುಂದಕ್ಕೆ ಬನ್ನಿ. ಇಲ್ಲಿ ನೋಡಿ, ನಾಲ್ಕು ಎಂ ಎನ್ ಸ್ಕ್ವೇರ್ ಇದೆ. ಹಾ ನೆಕ್ಸ್ಟ್ ಹಾ ಐದು ಎಂ ಎನ್ ಸ್ಕ್ವೇರ್ ಮೈನಸ್ ಹಾ ಏಳು ಎಂ ಎನ್ ಸ್ಕ್ವೇರ್ ಒಪ್ಕೊಳ್ಬೋದಾ? ಹಾಗೆ ನೆಕ್ಸ್ಟ್ ಹೇಳಿ, ಮೈನಸ್ ಏಳು ಪಿ, ಒಂದೇ ಒಂದು ಚರಾಕ್ಷರ ಇದೆ, ಬೇಗ ಹೇಳಬೇಕು. ಹಾ ಆದ್ರೆ ಮುಂದಿನ ಕ್ರಮ ಸಂಖ್ಯೆಯಲ್ಲಿ ಬರ್ಕೊಂತ ಹೋಗ್ಬಿಡಿ. ಮೈನಸ್ ಏಳು ಪಿ ಇದೆ, ನೆಕ್ಸ್ಟ್ ಹಾ ಹಾ ಒಂಬತ್ತು ಪಿ, ಹಾ ಹನ್ನೊಂದು ಪಿ ಅಲ್ವಾ? ಇದೇ ಸಜಾತಿ ಪದ. ಹಾಗೆ ಇದ್ರ ವಿರುದ್ಧ ಬರಬೇಕು ಅಂದ್ರೆ ವಿಜಾತಿ ಪದ. ಹಾಗ್ಬೋದ ಮಕ್ಕಳೇ? ಸೊ ಹಾಗಿದ್ದಾಗ ಸಜಾತಿ ಪದಗಳು ಮತ್ತು ವಿಜಾತಿ ಪದಗಳ ಪರಿಕಲ್ಪನೆಗಳನ್ನು ತಿಳ್ಕೊಂಡ ನಂತರ ಮುಂದಕ್ಕೆ ಹೋಗೋಣ. ಮೂಲಕ್ರಿಯೆಗಳು ಹೇಗೆ ಸಾಂಖ್ಯಿಕ ಪದ್ಧತಿಯಲ್ಲಿ ಹೇಗೆ ಪೂರ್ಣಾಂಕಗಳ ಮೇಲೆ ಮೂಲಕ್ರಿಯೆಗಳು ಮಾಡಿದ್ರು, ಹಾಗೇನೆ ಬೀಜೋಕ್ತಿಗಳಲ್ಲೂ ಕೂಡ ಮೂಲಕ್ರಿಯೆ ಮಾಡ್ತೇವೆ. ಆ ಮೂಲಕ್ರಿಯೆಗಳು ಯಾವ ಗೊತ್ತಿದೆ ನಿಮಗೆ, ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಆರಂಭದಲ್ಲಿ ಆ ಸಂಕಲನವನ್ನು ಹೇಗೆ ಮಾಡಬೇಕು ಅನ್ನೋ ಪ್ರಕ್ರಿಯೆಯನ್ನು ನೋಡೋಣ. ಇಲ್ಲಿ ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನವನ್ನು ಗಮನಿಸಿದಾಗ ನೀವು ಹಿಂದಿನ ತರಗತಿಯಲ್ಲಿ ಕಲಿತಿರುವಂತಹ ಒಂದಿಷ್ಟು ಪೂರ್ವಜ್ಞಾನ ಸಾಮರ್ಥ್ಯವನ್ನು ಆಧರಿಸಿ ಸರಳ ಸಮಸ್ಯೆಗಳಿಂದ ಕ್ಲಿಷ್ಟತೆ ಸಮಸ್ಯೆಗಳಿಗೆ ಸಾಗೋಣ. ಮಕ್ಕಳೇ, ನಾನು ಸುಮಾರು ಏಳು ಪ್ರಶ್ನೆಗಳನ್ನು ಬರೆದಿದ್ದೇನೆ. ಖಾಲಿ ಕೋಷ್ಟಕವನ್ನು ಭರ್ತಿ ಮಾಡಬೇಕು. ಇಲ್ಲಿ ಚಿಹ್ನೆಗಳ ಪರಿಕಲ್ಪನೆಗೆ ಬಂದಾಗ ಇಲ್ಲಿ ಪ್ಲಸ್ ಮತ್ತು ಮೈನಸ್ ಕಾಣ್ತೇವೆ. ಸಜಾತಿ ಚಿಹ್ನೆಗಳಂದಾಗ ಯಾವ್ಯಾವ ಹೇಳ್ತೀರಿ?
ಸಜಾತಿ ಚಿಹ್ನೆಗಳು ಯಾವ್ಯಾವು? ಹಾ, ಒಂದೇ ತೆರನಾಗಿರ್ತಕ್ಕಂಥ ಚಿಹ್ನೆಗಳು ಅಂದರೆ ಪ್ಲಸ್ಸು ಪ್ಲಸ್ಸು ಮೈನಸ್ಸು ಮೈನಸ್ಸು ಅಲ್ವಾ? ಹಾಗಾದರೆ ವಿಜಾತಿ ಚಿಹ್ನೆಗಳು ಯಾವ್ಯಾವು? ವಿರುದ್ಧ ಚಿಹ್ನೆಗಳು ಅಲ್ವಾ? ವಿರುದ್ಧ ಚಿಹ್ನೆಗಳಂದ್ರೆ ಯಾವ್ಯಾವು? ಹಾ, ಪ್ಲಸ್ ಯಾವುದು ವಿರುದ್ಧ ಚಿಹ್ನೆ? ಹಾ, ಮೈನಸ್, ಮೈನಸ್ ವಿರುದ್ಧ ಚಿಹ್ನೆ ಪ್ಲಸ್ ಅಲ್ವಾ? ಈ ಚಿಹ್ನೆಗಳ ಪರಿಕಲ್ಪನೆ ನೀವು ತಿಳ್ಕೊಂಡ್ರೆ ಸಜಾತಿ ಚಿಹ್ನೆಗಳಿದ್ದಾಗ ಸಂಕಲನ ಮಾಡಿ, ವಿಜಾತಿ ಚಿಹ್ನೆಗಳಿದ್ದಾಗ ವ್ಯವಕಲನ ಮಾಡಿ. ಇಲ್ಲಿ ಎರಡೂ ಕಡೆ ಪ್ಲಸ್ ಇದೆ. ಈ ಎರಡು ಬೀಜ ಪದಗಳ ಮೊತ್ತ ಎಷ್ಟಾಗುತ್ತೆ? ಐದು ಎಕ್ಸ್ ಪ್ಲಸ್ ಏಳು ಎಕ್ಸ್ ಅಂದಾಗ ಹಾ ಹನ್ನೆರಡು ಎಕ್ಸ್ ಆಗುತ್ತೆ. ಅದೇ ಥರ ಇಲ್ಲಿ ನೋಡಿ, ವಿರುದ್ಧ ಚಿಹ್ನೆ ಇದೆ. ಏಳು ಪಿ ನಲ್ಲಿ ಎರಡು ಪಿ ಕಳೆದ್ರೆ ಎಷ್ಟು ಬರುತ್ತೆ? ಐದು ಪಿ ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ಎರಡೂ ಕೂಡ ಸಜಾತಿ ಚಿಹ್ನೆಗಳೇ, ಮೈನಸ್ ನಾಲ್ಕು ಪಿ ಮೈನಸ್ ಮೂರು ಪಿ. ಹಾಗಿದ್ದಾಗ ಇವೆರಡರ ಮೊತ್ತ ಎಷ್ಟಾಗುತ್ತೆ? ಹಾ, ಮೈನಸ್ ಏಳು ಪಿ. ಅದೇ ಥರ ನೋಡಿ, ಮೈನಸ್ ಒಂಬತ್ತು ಎ ಪ್ಲಸ್ ಆರು ಎ, ಆರು ಎ ಒಂಬತ್ತು ಎ ಆರು ಎ ಕಳೆದ್ರೆ ಎಷ್ಟು ಬರುತ್ತೆ? ಪ್ಲಸ್ ಮೂರು ಎ ಅಂತ ಹೇಳ್ತಾರೆ ನಿಜ. ನಿಮ್ಮ ಉತ್ತರ ತಪ್ಪು. ಇಲ್ಲಿ ಇರುವಂತಹ ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದಿದೆ? ಮೈನಸ್ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ ಇಡಬೇಕು. ಮೈನಸ್ ಮೂರು ಎ. ಈಗ ನೋಡಿ, ಐದು ಎನಲ್ಲಿ ಎಂಟು ಎ ಕಳಿಬೇಕು. ಐದು ಎನಲ್ಲಿ ಎಂಟು ಎ ಕಳೆದ್ರೆ ಏನು ಬರುತ್ತೆ? ಹಾ, ಎಂಟರಲ್ಲಿ ಐದು ಅಂದ್ರೆ ಮೂರು ಎ, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಆದ್ರಿಂದ ಮೈನಸ್ ಮೂರು ಎ ಅಲ್ವಾ? ಸೊ ಇಲ್ಲಿ ಎರಡು ಪದೋಕ್ತಿಗಳು ನೋಡಿ, ನೀವಿಲ್ಲಿ ಕಂಡಿರ್ತಕ್ಕಂತಹ ಸಜಾತಿ ಬೀಜ ಪದಗಳ ಸ ಮೊತ್ತವನ್ನು ಕಂಡುಹಿಡಿದ್ರಿ. ಈಗ ನೋಡಿ, ಇಲ್ಲಿ ಎರಡು ಎ ಪ್ಲಸ್ ಮೂರು ಬಿ ಅಂತಿದೆ. ಇವುಗಳ ಮೊತ್ತ ಏನಾಗುತ್ತೆ? ಐದು ಎ ಬಿ ಬರೋದಿಲ್ಲ, ಎರಡು ಎ ಪ್ಲಸ್ ಮೂರು ಬಿನೇ ಬರುತ್ತೆ. ಎರಡು ಎ ಮತ್ತು ಮೂರು ಬಿ ಅಂದಾಗ ಇವೆರಡು ವಿಜಾತಿ ಪದಗಳು, ವಿಜಾತಿ ಪದಗಳ ಮೊತ್ತ ಅವುಗಳ ನಡುವೆ ಪ್ಲಸ್ ಅಥವಾ ಸೈನ್ ಚಿಹ್ನೆಯನ್ನು ಸಹಯೋಗವಾಗಿರುತ್ತೆ. ಅದೇ ಥರ ಐದು ಎ ಮೈನಸ್ ಐದು ಎನ್ ಇವುಗಳ ಮೊತ್ತ ಐದು ಎ ಮೈನಸ್ ಐದು ಎನ್ ಆಗಿರ್ತದೆ ಅಲ್ವಾ? ಈ ರೀತಿ ಸೂಚಿಸ್ತೇವೆ. ಸೊ ಇವುಗಳನ್ನು ಆಧರಿಸಿ ಇನ್ನು ಕೆಲವು ದ್ವಿಪದೋಕ್ತಿಗಳು ಮತ್ತು ತ್ರಿಪದೋಕ್ತಿಗಳನ್ನು ನೀಡಿದಾಗ ಅವುಗಳ ಮೊತ್ತವನ್ನು ಹೇಗೆ ಲೆಕ್ಕಾಚಾರ ಮಾಡಬೇಕು ಅನ್ನೋದನ್ನು ನೋಡೋಣ.
ಈ ಕೆಳಗಿನ ಅವುಗಳನ್ನು ಕೂಡಿರಿ ಅಲ್ವಾ? ಮೊದಲನೇ ಪ್ರಶ್ನೆ ಈ ರೀತಿ ಇದೆ: A B minus B C comma B C minus C A comma C A minus A B ಅಲ್ವಾ ಮಕ್ಕಳೇ? ಇಲ್ಲಿ ಪದೋಕ್ತಿಗಳು ನೋಡಿದಾಗ ಈ ಇಲ್ಲಿ ಎಷ್ಟು ಪದಗಳಿದಾವೆ ಈ ಬೀಜೋಕ್ತಿಯಲ್ಲಿ? ಹಾ, ಮೂರು ಪದೋಕ್ತಿಗಳು ಕಾಣ್ತವೆ. ಅವುಗಳನ್ನು ವಿಸರ್ಜನೆ ಮಾಡಿದಾಗ ಆರು ಪದಗಳು ಕಾಣ್ತವೆ. ಈಗ ನೋಡಿ, ಇಲ್ಲಿ ಮೊದಲನೇ ಪದ A B minus B C ಒಂದು ದ್ವಿಪದೋಕ್ತಿ ಆಗಿದೆ. ನಾವು ಇಲ್ಲಿ ಹೇಳಿರ್ತಕ್ಕಂಥ ಪ್ರಶ್ನೆ ಸಂಕಲನ ಮಾಡಿ ಅಂತ ಇಲ್ಲಿ ಏನ್ ಹಾಕ್ಬೇಕು? ಪ್ಲಸ್ ಹಾಕ್ಬೇಕು ಅಲ್ವಾ? ಈಗ ನೋಡಿ, ಆವರಣವನ್ನ ವಿಸರ್ಜನೆ ಮಾಡಿ, A B minus B C ಅಲ್ವಾ? ಸೊ ಈಗ ಆವರಣ ವಿಸರ್ಜನೆ ಮಾಡ್ತೇವೆ. ಆವರಣದ ಹಿಂದಿರುವಂತಹ ಸಂಖ್ಯೆ ಚಿಹ್ನೆ ಯಾವ್ದಿದೆ? ಪ್ಲಸ್ ಇದೆ. ಪ್ಲಸ್ ಇಂದ ಗುಣಿಸಿ, plus into plus plus B C, plus into minus minus C A, plus into plus C A minus A B. ಈಗ ನೋಡಿ, ಇಲ್ಲಿ ಗಮನಿಸಿದಾಗ A B B C C A ಕಾಣ್ತೀವಿ ಅಲ್ವಾ? ಇಲ್ಲಿ plus A B minus A B cancel ಆಯಿತು, plus B C minus B C cancel ಆಯಿತು, plus C A minus C A cancel ಆಯಿತು. ವಿಶೇಷವಾಗಿ ಅಷ್ಟು ಕೂಡ ಕ್ಯಾನ್ಸಲ್ ಆದಾಗ ಅಲ್ಲಿ ಉಳಿಯುವಂಥ ಮೊತ್ತ ಎಷ್ಟು? ಸೊನ್ನೆ. ಹಲೋ ಮಕ್ಕಳೇ, ಸೊನ್ನೆ ಕಾಣ್ತಾ ಇದ್ದೀರ ಹೇಗೆ ಮಾಡಬೇಕು ಅಂತ? ಅಥವಾ ಇವುಗಳನ್ನ ಸಜಾತಿ ಪದಗಳಾಗಿ ಗುಂಪು ಮಾಡ್ಕೊಂಡಾದ್ರೂ ನೀವು ಮೊತ್ತವನ್ನು ಕಂಡುಹಿಡಿಬೋದು, ಈ ರೀತಿ ನೇರವಾಗಾದ್ರೂ ಮಾಡ್ಬೋದು. ಹಾಗಿದ್ದಾಗ ಇಲ್ಲೊಂದು ಪ್ರಶ್ನೆ ಇದೆ ನೋಡಿ. ಇಲ್ಲಿ ತ್ರಿಪದೋಕ್ತಿಗಳ ಮೂರು ಗುಂಪನ್ನು ಕೊಟ್ಟಿದ್ದೇವೆ. ಹಾಗಿದ್ದಾಗ ಆ ತ್ರಿಪದೋಕ್ತಿಗಳ ಮೂರು ಗುಂಪುಗಳನ್ನು ಮೊತ್ತ ಕಂಡುಹಿಡಿಯಬೇಕು ಅಲ್ವಾ? ಈಗ ಮೊದಲು ಕೊಟ್ಟಿರುವಂತಹ ತ್ರಿಪದೋಕ್ತಿಗಳ ಮೂರು ಗುಂಪುಗಳ ನಡುವೆ ಸಂಕಲನ ಚಿಹ್ನೆಯನ್ನು ಹಾಕಬೇಕು ಅಲ್ವಾ? ಹೀಗೇನ್ ಮಾಡೋಣ, ಆವರಣವನ್ನು ವಿಸರ್ಜನೆ ಮಾಡೋಣ. ಹೇಗೆ? ಅವುಗಳ ಹಿಂದಿರುವ ಚಿಹ್ನೆಗಳನ್ನ ಗುಣಾಕಾರ ಮಾಡುವ ಮೂಲಕ. ಕಾಣ್ತಾ ಇದೆಯಾ ಮಕ್ಕಳೇ? ಈಗ ನೋಡಿ, plus A minus A cancel ಆಯಿತು, minus B plus B cancel ಆಯಿತು, plus C minus C cancel ಆಯಿತು. ಹಾಗೆ ಉಳಿದಿದ್ದೇನಿದು? A B plus B C plus C A.
ಅಲ್ವಾ? ಇವುಗಳ ಮೊತ್ತವನ್ನು ಈ ರೀತಿ ಕಂಡುಹಿಡಿತೇವೆ. ಹಾಗಿದ್ದಾಗ ಇವುಗಳನ್ನು ಆಧರಿಸಿ ನೀವು ಇಲ್ಲಿ ಘಾತಾಂಕ ಒಂದಿರೋದ್ರ ಸಮಸ್ಯೆ ನೋಡಿದ್ರಿ. ಈ ಘಾತ ಸೂಚಿ ಎರಡರ ಕ್ರಮಾಂಕವನ್ನು ನೀಡಿದಾಗ ಅಂತಹ ಸಮಸ್ಯೆಗಳನ್ನು ಹೇಗೆ ಬಿಡಿಸ್ಬೋದು ಅನ್ನೋದನ್ನು ಪ್ರಯತ್ನ ಮಾಡ್ತೀರಾ? ನೋಡಿ, ಪ್ರಶ್ನೆ ಈ ರೀತಿ ಇದೆ. ಎರಡು P square Q square minus ಮೂರು ಪಿ ಕ್ಯೂ ಪ್ಲಸ್ ಆರು, ಅದೇ ತೆರನಾಗಿ ಐದು ಪ್ಲಸ್ ಏಳು ಪಿ ಕ್ಯೂ ಮೈನಸ್ ಮೂರು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಅಲ್ವಾ ಮಕ್ಕಳೇ? ಈಗ ನೋಡಿ, ಇಲ್ಲಿ ನೀಡಿರುವಂತಹ ಸಮಸ್ಯೆಗಳನ್ನು ಆವರಣದ ರೂಪದಲ್ಲಿ ಬರ್ಕೊಳ್ಬೇಕು. ನಂತರ ಅವೆರಡು ತ್ರಿಪದೋಕ್ತಿಗಳ ನಡುವೆ ನಿರ್ಮಾಣ ಮಾಡಬೇಕಾಗಿರುವಂಥದ್ದೇನು? ಪ್ಲಸ್ ಚಿಹ್ನೆಯನ್ನು ಹಾಕಬೇಕು. ಯಾಕೆ ಮೈನಸ್ ಹಾಕಿಲ್ಲ? ಇಲ್ಲಿ ನಾವು ಹೇಳಿರುವಂತಹ ಪ್ರಶ್ನೆನೇ ಏನದು? ಅವನ್ನು ಕೂಡಿ ಅಂತ ಅಲ್ವಾ? ಈಗ ಆವರಣ ವಿಸರ್ಜನೆ ಮಾಡಿ. ಎರಡು P square Q square minus ಮೂರು ಪಿ ಕ್ಯೂ ಪ್ಲಸ್ ನಾಲ್ಕು ಪ್ಲಸ್ ಐದು ಪ್ಲಸ್ ಏಳು ಪಿ ಕ್ಯೂ ಮೈನಸ್ ಮೂರು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್. ಹಲೋ ಮಕ್ಕಳೇ, ಇಲ್ಲಿ ನೋಡಿ, ಇಲ್ಲಿ ಎರಡು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಇದೆ, ಇಲ್ಲ ಮೈನಸ್ ಮೂರು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಇದೆ. ಎರಡರಲ್ಲಿ ಮೂರು ಕಳೆದ್ರೆ ಏನು ಬರುತ್ತೆ? ಮೈನಸ್ ಒಂದು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್. ಹೇಗೆ ಇಲ್ಲಿ ನೋಡಿ, ಮೈನಸ್ ಮೂರು ಪಿ ಕ್ಯೂ ಇದೆ, ಪ್ಲಸ್ ಏಳು ಪಿ ಕ್ಯೂ ಇದೆ. ಹಾಗೆ ಕಳೆದ್ರೆ ಬರುವಂತಹ ಉತ್ತರ ಪ್ಲಸ್ ನಾಲ್ಕು ಪಿ ಕ್ಯೂ. ಹಾಗೆ ಸ್ಥಿರ ಪದಗಳ ಮೊತ್ತ ಐದು ಪ್ಲಸ್ ನಾಲ್ಕು ಒಂಬತ್ತು. ಹಾಕೋದ್ರೆ ನೇರವಾಗಿ ಸಜಾತಿ ಪದಗಳನ್ನು ಗುಂಪು ಮಾಡ್ಕೊಂಡು ಸಂಕಲನ ಮಾಡಿದ್ದೇನೆ. ಅಥವಾ ನೀವು ಆ ಸಜಾತಿ ಪದ ಪ್ರತ್ಯೇಕವಾಗಿ ಗುಂಪು ಮಾಡಿ ಮತ್ತೆ ಪುನಃ ನೀವು ಅವುಗಳನ್ನು ಸಂಕಲನ ಮಾಡಲಿಕ್ಕೆ ದಾರಿ ತಗೋಬೋದು. ಹಾಗೆಯೇ ಘಾತ ಸೂಚಿ ಸಂಪೂರ್ಣವಾಗಿ ಎರಡಿರ್ತಕ್ಕಂಥ ಸಮಸ್ಯೆಯನ್ನು ಹೇಗೆ ಬಿಡಿಸ್ತೀರಿ ತಗೊಳ್ತೀರಲ್ವಾ? ಸಮಸ್ಯೆ ಈ ರೀತಿ ಇದೆ. L square plus M square comma M square plus N square comma N square plus L square comma ಎರಡು ಎಲ್ ಎಂ ಪ್ಲಸ್ ಎರಡು ಎಂ ಎನ್ ಪ್ಲಸ್ ಎರಡು ಎನ್ ಎಲ್ ಅಲ್ವಾ? ಈ ರೀತಿ ಇದೆ. ಈ ದ್ವಿಪದೋಕ್ತಿಗಳು ಮತ್ತು ತ್ರಿಪದೋಕ್ತಿಗಳ ಸಂಕಲನವನ್ನು ಮಾಡಬೇಕು. ಅವುಗಳನ್ನ ಎರಡು ಪದಗಳ ಅಥವಾ ಮೂರು ಪದಗಳ ನಡುವೆ ಸಂಕಲನ ಚಿಹ್ನೆಯನ್ನು ಹಾಕಬೇಕು. ನಂತರ ಅವುಗಳ ಆವರಣವನ್ನು ವಿಸರ್ಜನೆ ಮಾಡಿ.
That is L square plus M square plus M square plus N square plus N square plus L square plus two L M plus two M N plus two N L ಅಲ್ವಾ ಮಕ್ಕಳು? ಇಲ್ಲಿ ನೋಡಿ, ಇಲ್ಲಿ ಎಲ್ ಸ್ಕ್ವೇರ್ ಇದೆ, ಇಲ್ಲೊಂದು ಎಲ್ ಸ್ಕ್ವೇರ್ ಇದೆ, ಸೇರಿಸಿದ್ರೆ ಏನಾಯ್ತು? ಎರಡು ಎಲ್ ಸ್ಕ್ವೇರ್ ಅಲ್ವಾ? ಈಗ ನೋಡಿ, ಇಲ್ಲೊಂದು ಎಂ ಸ್ಕ್ವೇರ್ ಇದೆ, ಇಲ್ಲೊಂದು ಎಂ ಸ್ಕ್ವೇರ್ ಇದೆ, ಅಲ್ಲಿಗೆ ಏನಾಯ್ತು? ಎರಡು ಎಂ ಸ್ಕ್ವೇರ್ ಆಯ್ತು. ಹೇಗೆ ಇಲ್ಲಿ ನೋಡಿ, ಇಲ್ಲಿ ಎನ್ ಸ್ಕ್ವೇರ್ ಇದೆ, ಇಲ್ಲೊಂದು ಎನ್ ಸ್ಕ್ವೇರ್ ಇದೆ, ಎರಡು ಕೊಡಿ ಎರಡು ಎನ್ ಸ್ಕ್ವೇರ್ ಅಲ್ವಾ? ಹೇಗೆ ಉಳಿದಿತ್ತು ಎರಡು ಇಂಟು ಎಲ್ ಎಂ ಪ್ಲಸ್ ಎರಡು ಎಂ ಎನ್ ಪ್ಲಸ್ ಎರಡು ಎನ್ ಎಲ್ ಅಲ್ವಾ? ಸೊ ನೀವು ಬಹುಪದೋಕ್ತಿ ಕಂಡಾಗ ಈ ಬಹುಪದೋಕ್ತಿಗಳಲ್ಲಿ ಆ ಸಂಖ್ಯಾ ಸಹಗುಣಕ ಎರಡಿದೆ. ಆ ಸಂಖ್ಯಾ ಸಹಗುಣಕ ಎರಡರಿಂದ ಭಾಗಿಸ್ಬಿಡಿ, ಸಾಮಾನ್ಯ ಅಪವರ್ತನ ಹೊರಗಿಟ್ರೆ ಇದನ್ನ ಎರಡು into L square plus M square plus N square plus L M plus M N plus N L ಅಂತ ಈ ರೀತಿಯೂ ಕೂಡ ಇದನ್ನು ಸಂಕ್ಷೇಪಿಸ್ತಾ ಬರೋದು. ಉತ್ತರ ಇದನ್ನ ಇಡ್ಬೋದು, ಇದನ್ನಾದ್ರೂ ಕೂಡ ಇಡ್ಬೋದು. ಬಟ್ ಮುಂದೆ ನಾವು ನಿತ್ಯ ಸಮೀಕರಣ ನೋಡಿದಾಗ ಈ ಸೂತ್ರದ ವಿಧಾನ ಬೇರೆ ಆಗುತ್ತೆ. ಬಟ್ ನಮಗೆ ಪರಿಕಲ್ಪನೆ ಇಷ್ಟೇ ಸಾಕು, ಇವುಗಳ ಸಂಕಲನ ನಾವು ಹೇಗೆ ಮಾಡಬೇಕು ಅನ್ನೋದು ಅಲ್ವಾ ಮಕ್ಕಳೇ? ಹಾಗೆ ಪಠ್ಯಕ್ರಮದಲ್ಲಿ ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಇನ್ನೊಂದಿಷ್ಟು ಉದಾಹರಣೆ ಮತ್ತು ಸಮಸ್ಯೆಗಳಿದೆ, ಅವುಗಳನ್ನ ಗೃಹ ಕೆಲಸದಲ್ಲಿ ಮಾಡ್ತೀರಲ್ವಾ?